Vijayavani Digital ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ಭೂಮಿಕಾ ವಿವಿ. ವೀಕ್ಷಕರೇ, sandalwood ನಟಿ pranitha subhash ಮತ್ತು ಬಾಲಿವುಡ್ ನಟಿ ಕಂಗನಾ ರಣಾವತ್ ನಡುವೆ ಹೆಚ್ಚೇನು ವ್ಯತ್ಯಾಸ ಇಲ್ಲ. ಯಾಕಪ್ಪ ಹೀಗೆ ಹೇಳ್ತಾ ಇದ್ದೀನಿ ಅನ್ಕೊಂಡ್ರೆ, ಇಬ್ಬರೂ ಕೂಡ ಸನಾತನ ಧರ್ಮದ ಅನುಯಾಯಿ, ಹಾಗೆ ಭಾರತದ ಪ್ರಧಾನಿ narendra modi ಅವರ ಮೇಲೆ ಅವರಿಗೆ ಇನ್ನಿಲ್ಲದ ಪ್ರೀತಿ ಹಾಗೂ ಅವರನ್ನ ಫಾಲೋ ಕೂಡ ಮಾಡ್ತಾರೆ. ಸೊ ಇದೀಗ ತಮ್ಮ ಶ್ರದ್ಧೆ ಮತ್ತು ಭಕ್ತಿಯನ್ನ ಆಗಾಗ ತೋರಿಸುವ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿಗೆ pranitha subhash ಆಗಾಗ ಸಪೋರ್ಟ್ ಕೂಡ ಮಾಡ್ತಿರ್ತಾರೆ. ಜೊತೆಗೆ ಬೇರೆಯವರ ಕೆಂಗಣ್ಣಿಗೆ ಕೂಡ ಸಾಕಷ್ಟು ಬಾರಿ pranitha subhash ಗುರಿಯಾಗಿದ್ದಾರೆ. ಇದೀಗ pranitha subhash ಮಾಡಿರುವಂತಹ ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟಿನಲ್ಲಿ ವೈರಲ್ ಆಗ್ತಾ ಇದೆ. ಸೊ ಆದ್ರೂ ಪ್ರಣೀತಾ ಮಾತ್ರ ತಲೆ ಕೆಡಿಸ್ಕೊಂಡಿಲ್ಲ. ಸಾಕಷ್ಟು ಟ್ರೋಲ್ ರೀಟ್ವೀಟ್ಗಳು ಆದ್ರೂ ಕೂಡ ಆಕೆ ಏನನ್ನೂ ಅದಕ್ಕೆ ರಿಪ್ಲೈ ಕೂಡ ಮಾಡ್ತಾ ಇಲ್ಲ. ಎಸ್, ಚುನಾವಣೆ ಫಲಿತಾಂಶವನ್ನು ಬಹುತೇಕರು ನಿರೀಕ್ಷೆ ಮಾಡಿರಲಿಲ್ಲ. ಆಪ್ಕಿ ಬಾರ್ 400 ಪಾರ್ ಅಂತ ಹೇಳಿ ಘೋಷವಾಕ್ಯಗಳನ್ನ ಎಲ್ಲಾ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಸಪೋರ್ಟರ್ಸ್ ಮಾಡಿದ್ರು. ಹಾಗೇನೆ ಅದನ್ನ ತಮ್ಮ ತಮ್ಮ ಸ್ಟೇಟಸ್ಗಳಲ್ಲಿ, ತಮ್ಮ ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಎಲ್ಲ ಕಡೆ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡ್ಕೊಂಡಿದ್ರು. ಈ ಒಂದು ಒನ್ ಲೈನರ್ ಎಲ್ಲಾ ಕಡೆ ಹ್ಯಾಶ್ ಟ್ಯಾಗ್ ಆಪ್ಕಿ ಬಾರ್ 400 ಪಾರ್ ಅನ್ನುವಂತಹ ಸ್ಟೇಟ್ಮೆಂಟ್ ಎಲ್ಲೆಡೆ ವೈರಲ್ ಆಗಿತ್ತು, ಟ್ರೆಂಡಿಂಗ್ ನಲ್ಲಿ ಕೂಡ ಇತ್ತು. ಸೊ ನಿನ್ನೆ ಚುನಾವಣೆಯ ಫಲಿತಾಂಶಕ್ಕೂ ಮುನ್ನ pranitha subhash ಇದೇ ಒಂದು ಹೇಳಿಕೆಯನ್ನ ತನ್ನ ಟ್ವಿಟರ್ ಎಕ್ಸ್ ಖಾತೆಯಲ್ಲಿ ಅಂದ್ರೆ ಟ್ವಿಟರ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ಸೊ ನಿನ್ನೆ ಹೊರಬಂದ ಫಲಿತಾಂಶದಲ್ಲಿ NDAಗೆ ಸರಳ ಬಹುಮತ ಸಿಕ್ಕಿದೆ, ಇಂಡಿಯಾ ಮೈತ್ರಿಕೂಟ ಸ್ಥಾನ ಗಳಿಕೆ ಹೆಚ್ಚಿದೆ. ಆದ್ರೆ NDA 400 ಸೀಟನ್ನು ಸುಲಭವಾಗಿ ಗಳಿಸಿಲ್ಲ. ಸೊ ಹಾಗಾಗಿ ಇಂಡಿಯಾ ಮೈತ್ರಿಕೂಟದ ಕಣ್ಣು ಬಿದ್ದಿದೆ. ಈತ NDA ಕೂಡ ತನ್ನ ಮಿತ್ರ ಪಕ್ಷದ ಪಡೆಗಳನ್ನ ಅಂತ ಹೇಳಿದ್ರೆ TDP ಆಗಿರ್ಬೋದು, ಇವರೆಲ್ಲವನ್ನ ತನ್ನ ಜೊತೆಗೆ ಇಟ್ಟುಕೊಳ್ಳುವಂತಹ ಕಾರ್ಯವನ್ನ ಕೂಡ ಮಾಡ್ತಿದೆ. ಸೊ ಇನ್ನು ಎಲ್ಲರೂ ಕೂಡ 400 ಪಾರ್ ಅಂತ ಹೇಳ್ತಿದ್ರು. pranitha subhash ಕೂಡ ನಿನ್ನೆ ಚುನಾವಣೆ ಫಲಿತಾಂಶ ಇನ್ನೇನು ನಡೀತಾ ಇತ್ತು ಅಂತಹ ಸಂದರ್ಭದಲ್ಲಿ ಕೂಡ ಅಬ್ಕಿ ಬಾರ್ 400 ಪಾರ್ ಅನ್ನುವಂತಹ ಘೋಷವಾಕ್ಯವನ್ನ ಬರೆದುಕೊಂಡಿದ್ರು. ಆದ್ರೆ ಇದೀಗ ಆಕೆ ಮಾಡಿರುವಂತಹ ಈ ಟ್ವೀಟೇ ಸಾಮಾಜಿಕ ಜಾಲತಾಣದಲ್ಲಿ ಲೇವಡಿಗೆ ಕಾರಣವಾಗಿದೆ. ಬಿಜೆಪಿಗೆ 300 ಗಡಿಯನ್ನ ಕೂಡ ಸುಲಭವಾಗಿ ದಾಟೋಕೆ ಆಗ್ಲಿಲ್ಲ, ಆದ್ರೆ ನೀವು 400 ಪಾರ್ ಅನ್ನುವಂತಹ ಘೋಷವಾಕ್ಯಗಳನ್ನ ಹೇಳ್ತಾ ಇದ್ದೀರಿ, ಅದನ್ನ ಟ್ವೀಟ್ ಮಾಡ್ತಾ ಇದ್ದೀರಿ. ಇನ್ನೇನು ಚುನಾವಣೆ ಇನ್ನೇನು 2 ಗಂಟೆಗಳಲ್ಲಿ ಫಲಿತಾಂಶ ಗೊತ್ತಾಗತ್ತೆ ಅನ್ನುವಾಗ್ಲೂ ಕೂಡ ಈ ರೀತಿ ಬರೆದುಕೊಂಡಿದ್ದೀರಿ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಲೇವಡಿಗೆ pranitha subhash ಅನ್ನ ಟ್ರೋಲಿಗರು ಟ್ರೋಲ್ ಮಾಡ್ತಾ ಇದ್ದಾರೆ. ಮೀಮ್ ಪೇಜ್ಗಳಲ್ಲಿ ಕೂಡ 400 ಪಾರ್ ಆಯ್ತಾ, ನೀವು ಬರೆದಿದ್ದು ಎಷ್ಟು ಸತ್ಯವಾಯ್ತು ಅಂತ ಹೇಳಿ pranitha subhash ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ನಿರ್ದಿಷ್ಟ ಗುಂಪಿನ ಸದಸ್ಯರು ಟೀಕೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಹಾಗೇನೆ ಹೇಳ್ತಾ ಇದ್ದಾರೆ ಕೂಡ. ಒಟ್ಟಾರೆಯಾಗಿ NDA ಆಪ್ಕಿ ಬಾರ್ 400 ಪಾರ್ ಅನ್ನುವಂತಹ ಘೋಷವಾಕ್ಯವನ್ನ ಮೊದಲಿನಿಂದಲೂ ಕೂಡ ಎಲ್ಲಾ ಪ್ರಚಾರಗಳಲ್ಲಿ, ಚುನಾವಣಾ ಪ್ರಚಾರಗಳಲ್ಲಿ, ಸೊ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸುವಂತಹ ಸಂದರ್ಭದಲ್ಲಿ ಎಲ್ಲಾ ಸಂದರ್ಭದಲ್ಲೂ ಕೂಡ ಹೇಳ್ಕೊಂಡೇ ಬಂದಿತ್ತು. ನಿನ್ನೆಯೂ ಕೂಡ ಇದೀಗ sandalwood ನಟಿ ಕನ್ನಡದ ಪೊರ್ಕಿ ಸಿನಿಮಾದಲ್ಲಿ ಕೂಡ ನಟಿಸಿರುವಂತಹ pranitha subhash ಈ ಒಂದು ಹೇಳಿಕೆಯನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕೊಂಡಿದ್ರು. ಆದ್ರೆ ಇದೀಗ ಆಕೆಯ ಒಂದು ಹೇಳಿಕೆಗೆ ವ್ಯಾಪಕವಾಗಿ ಟೀಕೆ ವ್ಯಕ್ತ ಆಗ್ತಾ ಇದೆ, ವ್ಯಾಪಕವಾಗಿ ಲೇವಡಿ ವ್ಯಕ್ತ ಆಗ್ತಾ ಇದೆ. ಒಟ್ಟಾರೆಯಾಗಿ ಟ್ರೋಲಿಗರು pranitha subhash ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media.